ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಿರುವಂತೆ ಕೆ ಎಸ್ ಪರೀಕ್ಷೆ ವಿಚಾರದಲ್ಲಿ ಏನೆಲ್ಲ ಹೈಡ್ರಾಮಾಗಳು ನಡೆದಿದೆ ಅಂತ ನಿಮ್ಗೆ ಗೊತ್ತಿದೆ. ಮೊಟ್ಟ ಮೊದಲನೇದಾಗಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಗೊಂದಲದಿಂದ ಹಿಡಿದು ಇವತ್ತು ಆ, ನಡೀತಾ ಇರುವಂತಹ ಐವತ್ತಾರು ಪರ್ಸೆಂಟೇಜ್ ಏನು ಮೀಸಲಾತಿ ಹೆಚ್ಚುವರಿ ಮಾಡಿರುವಂತದ್ರ ಬಗ್ಗೆ ಏನು ಕೇಸ್ ಇದೆ, ಸೊ ಕೆ ಎ ಟಿ ಆದೇಶದ ಅನ್ವಯ ಅದು ಕೂಡ ನಿಮ್ಗೆ ಗೊತ್ತು. ಬಟ್ ತುಂಬಾ ಜನ ಕೇಳ್ತಾ ಇದ್ದಾರೆ, ಏನಾಗ್ತಾ ಇದೆ ಕೇಸ್ ವಿಚಾರದಲ್ಲಿ, ಏನ್ ಸ್ಟೇಟಸ್ ಇದೆ, ಆ, ಏನೆಲ್ಲ ಬದಲಾವಣೆಗಳಾಗಿದೆ ಅನ್ನೋದನ್ನ ಕೇಳ್ತಾ ಇದ್ರಿ. ಆ, ಮೊಟ್ಟ ಮೊದಲನೇದಾಗಿ ನಿಮ್ಗೆ ಗೊತ್ತಿರಬಹುದು ಅನ್ಕೊಳ್ತೀನಿ, ಕೆ ಎ ಟಿ ಒಂದು ಆದೇಶವನ್ನ ನೀಡಿದೆ. ಈ ಐವತ್ತಾರು ಪರ್ಸೆಂಟ್ ಮೀಸಲಾತಿ ಏನೀಗ ಹೆಚ್ಚುವರಿ ಮಾಡಿ ಅದರ ಆಧಾರದಲ್ಲೇ ಈ ಒಂದು ನೋಟಿಫಿಕೇಶನ್ ರೋಸ್ಟರ್ ಮಾಡಿದ್ದಾರೆ. ಸೊ ಕೆ ಎಸ್ ಸೊ ಅದು ಮಾಡಿರೋದ್ರಿಂದ ಜಿ ಎಂ ಕ್ಯಾಂಡಿಡೇಟ್ಗಳಿಗೆ ಅನ್ಯಾಯ ಆಗಿದೆ ಆಗುತ್ತೆ ಅಂತೇಳಿ ಒಬ್ಬ ಅಭ್ಯರ್ಥಿ ಕೆ ಎ ಟಿ ಮೊರೆ ಹೋಗ್ತಾರೆ. ಕೆ ಎ ಟಿ ಆ ಒಂದು ಆದೇಶವನ್ನು ನೀಡುತ್ತೆ, ಇದು ಮೀಸಲಾತಿ ಪ್ರಕರಣ ಸುಪ್ರೀಂ ಕೋರ್ಟ್ನ ತೀರ್ಪಿನ ಉಲ್ಲಂಘನೆ ಆಗಿದೆ. ಸೊ ಹಂಗಾಗಿ ಇದನ್ನ ಸರ್ಕಾರ ಆ, ಮತ್ತು ಕೆ ಪಿ ಎಸ್ ಸಿ ಏನಾದ್ರೂ ನಿರ್ಧಾರವನ್ನ ಸ್ವತಂತ್ರವಾಗಿ ತೆಗೆದುಕೊಳ್ಬಹುದು ಅಥವಾ ಈ ಅಧಿಸೂಚನೆಯನ್ನ ರದ್ದು ಮಾಡಬಹುದು ಅನ್ನೋ ರೀತಿ ಒಂದಿಷ್ಟು ಸಜೆಷನ್ಸ್ ಕೊಡುತ್ತೆ. ಬಟ್ ಸರ್ಕಾರ ಇದನ್ನ ಮತ್ತೆ ಅಗೇನ್ ಹೈಕೋರ್ಟ್ ಅಲ್ಲಿ ಈಗ ಪ್ರಶ್ನೆ ಮಾಡಿದೆ. ಈಗಾಗಲೇ ವಿಚಾರಣೆ ಕೂಡ ಆಗಿದೆ, ಮೂರು ವಿಚಾರಣೆಗಳು. ಅದರಲ್ಲಿ ಮೊನ್ನೆಯಷ್ಟೇ ನಿಮ್ಗೆ ಗೊತ್ತಿರುವಂತೆ ಜುಲೈ ಏಳನೇ ತಾರೀಕು ಕೆ ಪಿ ಎಸ್ ಸಿ ಒಂದು ರಿಟ್ ಅನ್ನು ಹಾಕೊಳ್ಳುತ್ತೆ. ಅಗೇನ್ ಏನಂತ ಅಂತಂದ್ರೆ, ನಾವು ಕೆ ಎಸ್ ಪ್ರಕ್ರಿಯೆಗಳನ್ನ ಮಾಡ್ತಾ ಇದ್ದೀವಿ, ಸೊ ಅದಕ್ಕೆ ನೀವು ಅನುಮತಿ ಕೊಡಬೇಕು. ಅಂದ್ರೆ ಕೆ ಎಸ್ ಮುಖ್ಯ ಪರೀಕ್ಷೆಯ ಒಂದು ಏನು ಉತ್ತರ ಪತ್ರಿಕೆ ಮೌಲ್ಯಮಾಪನ ಮುಂತಾದ ಪ್ರಕ್ರಿಯೆಗಳಿದೆ, ಅದನ್ನು ಸುಮ್ಮನೆ ಮಾಡ್ತೀವಿ, ನೀವು ಅದಕ್ಕೆ ಅವಕಾಶ ಕೊಡಿ, ಇಲ್ಲ ಅಂತಂದ್ರೆ ಆ, ಮತ್ತೆ ನಾವು ಕಾಯ್ಬೇಕಾಗತ್ತೆ ತುಂಬಾ ದಿನ ಅಂತೇಳಿ. ಬಟ್ ಅದಕ್ಕೆ ಕೋರ್ಟ್ ಏನ್ ಮಾಡುತ್ತೆ, ಮೂವತ್ತೊಂದನೇ ತಾರೀಕಿನ ವಿಚಾರಣೆ ಎಂದು ಅವಕಾಶ ಮಾಡಿಕೊಡುತ್ತೆ. ಈಗ ಕೆ ಎಸ್ ಮುಖ್ಯ ಪರೀಕ್ಷೆಯ ಮೌಲ್ಯಮಾಪನ ಮತ್ತು ಕೆಲವೊಂದು ಪ್ರಕ್ರಿಯೆಗಳಿಗೆ ಚಾಲನೆ ಸಿಕ್ಕಿದೆ ಕೋರ್ಟಿಂದ. ಸೊ ಅದಕ್ಕೆ ಈಗ ಅಭ್ಯರ್ಥಿಗಳು ಒಂದಿಷ್ಟು ಜನ ಮತ್ತೆ ಅಗೇನ್ ಈ ಒಂದು ಕೇಸ್ನ ಸ್ಟ್ರಾಂಗ್ ಮಾಡೋದಕ್ಕಾಗಿ ಇಂಪ್ಲೀಡ್ ಅನ್ನ ಈಗ ಆಲ್ರೆಡಿ ಕೋರ್ಟ್ಗೆ ಮತ್ತೆ ಸಲ್ಲಿಸಿದ್ದಾರೆ. ಏನ್ ಈ ಇಂಪ್ಲೀಡ್ ಅಲ್ಲಿ ಮುಖ್ಯ ವಿಷಯ ಏನು ಅಂತಂದ್ರೆ, ಒಂದು ಈ ಆದೇಶ ಏನ್ ಕೊಟ್ಟಿದೆ ಕೋರ್ಟು, ಕೆ ಎಸ್ ಮುಖ್ಯ ಪರೀಕ್ಷೆಯ ಕೆಲವೊಂದಿಷ್ಟು ಪ್ರೊಸೆಸ್ ಅಂದ್ರೆ ವ್ಯಾಲ್ಯೂಯೇಷನ್ ರಿಲೇಟೆಡ್, ಆ ಪ್ರೊಸೆಸ್ಗೆ ನೀವು ತಡೆಯನ್ನ ಕೊಡಿ ಅಂಡ್ ಕೆ ಎ ಟಿ ಆದೇಶವನ್ನು ನೀವು ಎತ್ತಿ ಹಿಡಿಯಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಕಾರಣ ಇಲ್ಲಿ ಒಂದು ರೀತಿಯಾಗಿ ನೋಡಿದ್ರೆ ಸರ್ಕಾರದ ಒಂದು ವೈಫಲ್ಯ ಎದ್ದು ಕಾಣ್ತಾ ಇದೆ. ಈ ಮೀಸಲಾತಿ ಪ್ರಕ್ರಿಯೆ ವಿಚಾರದಲ್ಲಿ ಸರಿಯಾದ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಬೇಕಿತ್ತು. ಓಕೆ, ಹಿಂದಿನ ಬೊಮ್ಮಾಯಿ ಸರ್ಕಾರ ಅದನ್ನ ಮಾಡಿ ಹೋಗಿತ್ತು. ಬಟ್ ಅವರು ನೈನ್ ಶೆಡ್ಯೂಲ್ಗೆ ಅದನ್ನ ಸೇರ್ಪಡೆಗೊಳಿಸೋಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ಪ್ರಸ್ತಾವನೆಯನ್ನು ಕಳಿಸಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಅಲ್ಲಿ. ಬಟ್ ಅದು ಅಗೇನ್ ಹಂಗೆ ಉಳ್ಕೊಂಡಿದೆ, ಅದು ಲೀಗಲ್ ಆಗಿಲ್ಲ. ಸೊ ಲೀಗಲ್ ಆಗಿಲ್ಲ ಅಂದ ಮೇಲೆ ಇವ್ರು ಅದನ್ನ ವೆರಿಫೈ ಮಾಡಿ ನಾವು ಫಿಫ್ಟಿ ಸಿಕ್ಸ್ ಮಾಡ್ಬೇಕಾ ಅಥವಾ ಫಿಫ್ಟಿಗೆ ಲಿಮಿಟ್ ಅಲ್ಲಿ ಮಾಡೋಣ ಅಂತ ಒಂದು ಡಿಸಿಷನ್ ತೆಗೆದುಕೊಳ್ಬೇಕಿತ್ತು. ಬಟ್ ಅದನ್ನ ತೆಗೆದುಕೊಳ್ಳದೆ ಯಾವುದೇ ರೀತಿಯಾದಂತ ಕ್ರಮ ಇಲ್ಲದೆ ನೇರ ನೇರ ಮತ್ತೆ ನೋಟಿಫಿಕೇಶನ್ಗಳು ಇದೆಲ್ಲ ಮಾಡಿದ್ರು. ಸೊ ಈಗ ಅದೇನಾಗಿದೆ, ಕೋರ್ಟ್ ಅಲ್ಲಿ ಈ ರೀತಿಯಾದಂತಹ ಸಮಸ್ಯೆಗೆ ಕಾರಣ ಆಗಿದೆ. ಕೂಡಲೇ ಸರ್ಕಾರ ಇದನ್ನ ಯಾವ ರೀತಿ ಆದ್ರೂ ಆಗ್ಲಿ, ಒಂದು ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಮೂಲಕ ಏನಾದ್ರು ಮಾಡ್ತೀವಾ ಅಥವಾ ಬಿಲ್ ಮಾಡ್ತೀವಿ, ಅದೇನಾದ್ರು ಒಂದು ಮಾಡ್ಬೇಕು. ಇಲ್ಲದೆ ಹೊರತು ಕೋರ್ಟ್ ಪ್ರಕ್ರಿಯೆಗಳು ಹಿಂಗೆ court cases K K S notification ಹೋಗ್ತಾ ಇದ್ದಾರೆ. ಈ ಕಡೆ ಅಭ್ಯರ್ಥಿಗಳು ಪರೀಕ್ಷೆ ಬರೆದು ಫಲಿತಾಂಶ ಕಾಯೋವರೆಗೂ ತೊಂದರೆ ಆಗುತ್ತೆ. ಹಾಗೇನು ಹೊಸ ನೋಟಿಫಿಕೇಶನ್ಗಳು ಮಾಡೋದಕ್ಕೂ ಕೂಡ ಇದು ಸಮಸ್ಯೆ ಆಗುತ್ತೆ. ಅಂದ್ರೆ ಹೊಸದಾಗಿ ಏನಾದ್ರು ನೆಕ್ಸ್ಟ್ ಕೆ ಎಸ್ ಬೇರೆ ಯಾವ್ದೋ ನೋಟಿಫಿಕೇಶನ್ ಆಗ್ಬೇಕು ಅಂದ್ರೂ ಕೂಡ ಈ ನೋಟಿಫಿಕೇಶನ್ ಕಂಪ್ಲೀಟ್ ಆಗಿರಲ್ಲ. ಸೊ ಹಂಗಾಗಿ ಸರ್ಕಾರಕ್ಕೆ ನಮ್ಮ ಮನವಿ, ಕೂಡಲೇ ಕೋರ್ಟ್ ವಿಷಯ ಏನಿದೆ ಅದನ್ನ ಬಗೆಹರಿಸುವಂತ ಕೆಲಸವನ್ನು ಮಾಡ್ಕೊಳ್ಬೇಕಂದ್ರೆ ವಿಚಾರಣೆ ಈಗ ನೆಕ್ಸ್ಟ್ ಇನ್ನು ತ್ರೀ ವೀಕ್ಸ್ ಟೈಮ್ ಕೇಳಿದ್ದಾರೆ. ಸೊ ಅದಾದ್ಮೇಲೆ ವಿಚಾರಣೆ ಬರುತ್ತೆ. ಹಾಗೇನು ಆ ವಿಚಾರಣೆಯಲ್ಲೂ ಕೂಡ ಮತ್ತಷ್ಟು ಆ, ನಡೆಯುತ್ತೆ ಆರ್ಗ್ಯುಮೆಂಟ್ಸ್ ಎಲ್ಲ. ಈಗ ಇಂಪ್ಲೀಡ್ ಆಗಿರುವಂತದ್ದು ಅಭ್ಯರ್ಥಿಗಳದ್ದು ಕೂಡ ಇನ್ನೊಂದು ಫಿಫ್ಟೀನ್ ಡೇಸ್ ಅದು ಕೂಡ ಮತ್ತೆ ಕೋರ್ಟ್ ವಿಚಾರಣೆಯಲ್ಲಿ ತೆಗೆದುಕೊಳ್ಳುತ್ತೆ ವಿಚಾರಣೆಗೆ. ಒಟ್ನಲ್ಲಿ ಮುಖ್ಯ ಪರೀಕ್ಷೆಯ ಒಂದು ಏನು ಉತ್ತರ ಪತ್ರಿಕೆ ಮೌಲ್ಯಮಾಪನ ಇದೆ, ಸೊ ಅದನ್ನ ಈಗ ಸ್ಟಾಪ್ ಮಾಡಿ ಅಂತ ಕೆಲವು ಅಭ್ಯರ್ಥಿಗಳು ಹೇಳಿದ್ರು. ಯಾಕಂದ್ರೆ ಕೋರ್ಟ್ ಕೇಸ್ ಇದೆ. ಸೊ ಇವನ್ ಅದು ನಾಳೆ ಜಡ್ಜ್ಮೆಂಟ್ ಯಾವ ರೀತಿ ಬರುತ್ತೆ, ಕೋರ್ಟ್ ಆಲ್ರೆಡಿ ಹೇಳಿದೆ, ನಾವು ಅಂತಿಮ ಆದೇಶವನ್ನು ನೀಡುವವರೆಗೂ ಕೂಡ ನೀವು ಫಲಿತಾಂಶವನ್ನು ಬಿಡುಗಡೆ ಮಾಡುವಂತಿಲ್ಲ. ಆ ಅಂತಿಮ ಆದೇಶ ಯಾವಾಗ ಆಗತ್ತೆ ಅನ್ನೋದು ಕೂಡ ಕನ್ಫರ್ಮ್ ಇಲ್ಲ. ಯಾಕಂತಂದ್ರೆ ಇದು ಪ್ರಕ್ರಿಯೆ ತುಂಬಾ ಹಂತದವರೆಗೂ ಹೋಗ್ಬೋದು. ಇವನ್ ಇದು ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಹೋಗ್ಬೋದು. ಇಲ್ಲೇ ಪ್ರಕ್ರಿಯೆ ಮುಗಿಯುತ್ತೆ, ಇಲ್ಲಿಗೆ ಕೊನೆ ಆಗುತ್ತೆ ಇಲ್ಲ. ಇಲ್ಲಿ ಯಾವ ಆದೇಶ ಬಂದ್ರು ಮತ್ತೆ ಅದನ್ನ ಪ್ರಶ್ನಿಸಬಹುದು ಸುಪ್ರೀಂ ಕೋರ್ಟ್ ವರೆಗೂ. ಸೊ ಹಂಗಾಗಿ ಇದು ಸ್ವಲ್ಪ ಕಠಿಣ ಇದೆ. ಹಂಗಾಗಿ ನೋಟಿಫಿಕೇಶನ್ ರಿಲೇಟೆಡ್ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಸರ್ಕಾರ ಕೂಡಲೇ ಇದನ್ನ ಬಗೆಹರಿಸುವಂತ ಕೆಲಸ ಮಾಡ್ಬೇಕು. ಸುಮ್ನೆ ಮೀನಮೇಷ ಎಣಿಸ್ತಾ ಬರೀ ಡೇಟ್ ಕೇಳ್ತಾ ಫಸ್ಟ್ ಹಿಯರಿಂಗ್ ಅಲ್ಲಿ ಬಂದು ಡೇಟ್ ಕೇಳ್ದಂಗೆ ಮಾಡ್ಕೊಂಡು ಹೋದ್ರೆ ಇಲ್ಲಿ ಸಮಸ್ಯೆ ಆಗುವಂತದ್ದು ಓದಿರುವಂತ ಅಭ್ಯರ್ಥಿಗಳಿಗೆ. ಅಂಡ್ ಇನ್ನೊಂದು, ಇಲ್ಲಿ ಟ್ರಾನ್ಸ್ಲೇಷನ್ ಎರರ್ ಆದಾಗ ಎಲ್ರು ಕೂಡ ಹೋರಾಟ ಮಾಡಿದ್ರು, ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅವತ್ತು ಕೋರ್ಟ್ಗೂ ಕೂಡ ಹೋಗಿತ್ತು, ಕೆಇಟಿಗೂ ಕೂಡ ಅಭ್ಯರ್ಥಿಗಳು ಹೋಗಿದ್ರು. ಅವತ್ತು ಇವನ್ ಹೈಕೋರ್ಟ್ ಅಲ್ಲಿ ಏನಾದ್ರು ಕೇವಲ ಕೋರ್ಟ್ ಮೊರೆ ಹೋದ ಅಭ್ಯರ್ಥಿಗಳಿಗೆ ಮಾತ್ರ ಮುಖ್ಯ ಪರೀಕ್ಷೆಗೆ ಅವಕಾಶ ಕೊಟ್ಟಿಲ್ಲ, ಬೇರೆ ಏನಾದ್ರು ತೀರ್ಪು ಬಂದ್ಬಿಟ್ಟಿದ್ರೆ ಅವತ್ತು ಇದು ಸಮಸ್ಯೆ ಬಗೆಹರಿತಿತ್ತೇನೋ ಗೊತ್ತಿಲ್ಲ. ಬಟ್ ಕೋರ್ಟ್ ಅವತ್ತೇನು ಅವಕಾಶ ಕೊಡುತ್ತೆ, ಯಾರ್ಯಾರು ಅಭ್ಯರ್ಥಿಗಳು ಹೋಗಿದ್ರು ಕೋರ್ಟ್ಗೆ ನಮ್ಗೆ ಈ ರೀತಿ ಸಮಸ್ಯೆ ಆಗಿದೆ ಅಂತ, ಅಂತವ್ರಿಗೆ ನೇರವಾಗಿ ಮುಖ್ಯ ಪರೀಕ್ಷೆಗೆ ಅವಕಾಶವನ್ನ ಮಾಡ್ಕೊಡೋದಕ್ಕೆ ಕೆ ಪಿ ಎಸ್ ಸಿ ಕೂಡ ಒಪ್ಕೊಂಡ್ಬಿಡುತ್ತೆ. ಸೊ ಇದು ಅಗೇನ್ ಸಮಸ್ಯೆ ಆಗಿತ್ತಂಥದ್ದು. ಅದಾದ್ಮೇಲೆ ಮತ್ತೆ ಈ ರೀತಿಯಾದಂತ ಒಂದು ಆದೇಶ ಕೂಡ ಈ ಕೆ ಎಸ್ ನೋಟಿಫಿಕೇಶನ್ ರಿಲೇಟೆಡ್ ಬಂದಿದೆ. ಒಟ್ಟಾರೆ ಈ ಕೆ ಪಿ ಎಸ್ ಸಿ ಮಾಡುವಂತ ಎಡವಟ್ಟುಗಳು ಮತ್ತು ಸರ್ಕಾರದ ಜೊತೆ ಸೇರ್ಕೊಂಡು ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಉಲ್ಬಣ ಮಾಡುತ್ತೆ. ಅದು ಯಾರಿಗೂ ಸಮಸ್ಯೆ ಆಗಲ್ಲ, ಪ್ರಾಮಾಣಿಕವಾಗಿ ಓದುವಂತ ಅಭ್ಯರ್ಥಿಗಳಿಗೆ ಸಮಸ್ಯೆ ಆಗುತ್ತೆ. ಒಂದು ನೋಟಿಫಿಕೇಶನ್ ಆ ಬರೀ ಕಾನೂನು ತೊಡಕುಗಳು ಇದರಿಂದಾನೇ ಎರಡು ಮೂರು ವರ್ಷ ತೆಗೆದುಕೊಂಡು ಹೋಗುತ್ತೆ ಅಂದ್ರೆ ಆ ಕಂಪ್ಲೀಟ್ ಪ್ರೊಸೆಸ್ ಮುಗಿಯೋದಕ್ಕೆ minimum five to six year ಆಗುತ್ತೆ. ಸೊ ಐದಾರು ವರ್ಷ ಒಬ್ಬ ಅಭ್ಯರ್ಥಿ ಕೇವಲ ಒಂದು ಪರೀಕ್ಷೆಗೆ ಕಾಯ್ಬೇಕು, ಒಂದೇ ಪರೀಕ್ಷೆ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕಂದ್ರೆ ಹೆಂಗಿರತ್ತೆ ಇದು? ಯು ಪಿ ಎಸ್ ಸಿ ಅಂತ ಆಯೋಗ ನಡೆಸೋ ಪರೀಕ್ಷೆನ ನಾವು ಐದು ವರ್ಷದಲ್ಲಿ ಐದು ಅಟೆಂಪ್ಟ್ಸ್ ಬರೀಬೋದು. ಬಟ್ ಕೆ ಎಸ್ ಅಲ್ಲಿ ಹಂಗಾಗಲ್ಲ. ಕೆ ಎಸ್ ಅಲ್ಲಿ ಒಂದು ಅಥವಾ ಮ್ಯಾಕ್ಸಿಮಮ್ ಎರಡು ಅಟೆಂಪ್ಟ್ ಬರೆಯುವಷ್ಟರಲ್ಲಿ ಅಭ್ಯರ್ಥಿಗಳಿಗೆ ಏಜ್ ಆಗಿ ಹೋಗ್ಬಿಟ್ಟಿರುತ್ತೆ. ಇಲ್ಲ ಅಂತಂದ್ರೆ ಅದು ನೋಟಿಫಿಕೇಶನ್ ಆಗಿರಲ್ಲ. ಸೊ ಇದು ಸಮಸ್ಯೆ ಇರುವಂತದ್ದು. ಹಂಗಾಗಿ ಈಗ ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಸದನದಲ್ಲಿ ಈ ವಿಷಯ ಚರ್ಚೆ ಆಗುತ್ತೆ, ಮುನ್ನೆಲೆಗೆ ಬರುತ್ತೆ ಅನ್ನೋ ಒಂದು ವಿಷಯ ಇತ್ತು. ಅದನ್ನ ಯಾರು ಕೂಡ ಮಾತಾಡಕ್ಕೆ ಹೋಗ್ಲಿಲ್ಲ. ಬರೀ ಎಲ್ಲರೂ ಧರ್ಮಸ್ಥಳದ ಕೇಸ್ ಬಗ್ಗೆ, ತಮ್ಮ ತಮ್ಮ ವೈಯಕ್ತಿಕ ವಿಚಾರಗಳ ಬಗ್ಗೆ ಅರಚಾಡೋದು ಕಿರ್ಚಾಡೋದು ಮಾಡಿದ್ರು ಹೊರತು ಯಾರಿಗೂ ಕೂಡ ಈ ವಿಷಯಗಳು ಬೇಕಾಗೇ ಇಲ್ಲ. ಸೊ ಹಂಗಾಗಿ ಸಮಸ್ಯೆ ಆಗ್ತಾ ಇರೋದು. ನೋಡೋಣ, ನೆಕ್ಸ್ಟ್ ವಿಚಾರಣೆ ಬಂದಾಗ ಏನೇನೆಲ್ಲ ಬೆಳವಣಿಗೆಗಳಾಗುತ್ತೆ, ಏನಾಗ್ಬೋದು ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.